Keerthi ENT clinic.
Visit ಮಾಡ್ತೀರಿ.
ಮನ್ಸಿಗೊಳ್ಳೇದು.
ಕಾರ್ಯಕ್ರಮನ ಇವಾಗ ಅಫಿಷಿಯಲ್ ಆಗಿ ಒಂದು ಐಟಮ್ ಸಾಂಗಿನ ಶುರು ಮಾಡೋಣ.
ರಿಯಲಿ?
ಹಾ, ಹೌದು.
ಇನ್ವೊಕೇಶನ್ ಇಲ್ಲ ನೋಡು ಚಿನ್ನ, ಇಂಡಿಯಾ ಪಾಕಿಸ್ತಾನವರು ನಮ್ಮ ಮೇಲೆ ಯಾವಾಗ ಬೇಕಾದ್ರೂ ಬಾಂಬ್ ಹಾಕ್ಬಿಡ್ಬೋದು. ಬಾ ಬಾ, ಅಷ್ಟು ಬೇಗ ಲವ್ ಮಾಡ್ಕೊಂಡ್ಬಿಡೋಣ. ಪ್ರೀತಿ ಅಂದ್ರೆ ಏನಂತ ಹೇಳ್ಕೊಡ್ತೀನಿ ಬಾ. ಟಮಾಟೆ, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆ, ಮೆಣಸಿನ್ಕಾಯಿ, ಟಮಾಟೆ.
ಅಂಕಿತಾಗೆ ಪೇಮೆಂಟ್ಗಿಂತ ಕತೆ ಇಂಪಾರ್ಟೆಂಟು.
ಎಸ್,
ಕತೆ ತುಂಬ ಚೆನ್ನಾಗಿದ್ದು ಪೇಮೆಂಟ್ ಕೊಡಲಿಲ್ಲ ಅಂದ್ರೂ ಆ್ಯಕ್ಟ್ ಮಾಡ್ತಾರೆ.
ಬಟ್ ಇದನ್ನೆಲ್ಲ ಹೇಳಿದ್ರೆ ಆಮೇಲೆ ಬರೋರೆಲ್ಲ ನಿಮ್ ಪೇಮೆಂಟೇ ಮಾಡೋದಿಲ್ಲ ಅಂತಾರೆ.
ಒಂದು ಸಿನಿಮಾ ಅನೌನ್ಸ್ ಆಗ್ಬಿಡುತ್ತೆ, ಆದರೆ ಅಂಕಿತಾ ಫ್ಯಾನ್ಸು ದಯವಿಟ್ಟು ಈ ಸಿನಿಮಾ ಮಾಡಬೇಡಿ ಅಂತ ಹೇಳ್ತಾರೆ. ಅವಾಗ ಏನು ಮಾಡ್ತಾರೆ ಅಂಕಿತಾ? ಮಾಡ್ತಾರಾ ಮಾಡಲ್ಲ? ಅನನ್ಯ ಬಾಯ್ ಫ್ರೆಂಡ್ ಹೆಸರು ಅಂಕಿತಂಗೆ ಗೊತ್ತು.
ಗೊತ್ತು.
ಫೈನ್, ಇಷ್ಟೊತ್ತು ಈ ಮನೆಯ ಒಂದು ಕಲಾವಿದೆಯನ್ನು ಸಹಿಸ್ಕೊಂಡಿದ್ದೀವಿ. ಈಗ ರಿಯಲ್ ಟಾರ್ಚರ್ ಶುರು ಆಗತ್ತೆ.
ಆದ್ರೂ ಈ ಟಾರ್ಚರೇ ಬೇಕು ಚಾನಲ್ಗೆ.
Hobbies?
Dancing, talking.
Talking hobbies ಅಲ್ಲ, ದುಶ್ಚಟ ನಿಂದು.
Namina, eh eh, waka waka, eh eh, tamina mina sangalewa. This time for Africa. ದೇವ್ರ ದೇವ್ರ, ಅಯ್ಯಪ್ಪ, ಸೃಷ್ಟಿ ಮಾಡ್ತಾನಂತೆ.
ವೆದರ್ ಹೇಗಿದೆ ತಿಳ್ಕೊಳ್ಳೋಣ. ಎಲ್ಲಪ್ಪ DD ಚಂದನ ಹಾಕಿ.
3-4 ದಿನಗಳಿಂದ ಇದ್ದಂಥ ಮೋಡ ಕವಿದ ವಾತಾವರಣಕ್ಕೆ ಇವತ್ತು ಉತ್ತರ ಸಿಕ್ಕಿದೆ.
ಈಗ ಚಾನಲ್ ಚೇಂಜ್ ಮಾಡಿದ್ವಿ.
ಅಯ್ಯೋ ಇದೇನ್ರಿ ಬೆಂಗಳೂರಿಗೆ ಅಂಟಿದೆ ಜಲಕಂಟಕ. ಯಾವ ರೀತಿ ಮಳೆ ಸುರಿತಾ ಇದೆ ಅಂದ್ರೆ ಯಾರು ಎಲ್ರು ಓಡಾಡಕ್ ಆಗ್ತಾ ಇಲ್ಲ. ರಾಜಾಜಿನಗರ
ನೆಕ್ಸ್ಟ್ ಲೆವೆಲ್ ವೈಫ್ ಇವಳು.
ಹೌದಾ?
ಎಸ್.
ನಮ್ಮ Anki is a great partner.
ನೀವಿಬ್ಬರು ಮದುವೆ ಮಾಡ್ಕೊಂಬಿಡಿ.
I wish ನಾನು ಬೇರೆ ಮನೇಲಿ ಗಂಡ್ಸಾಗಿ ಹುಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ನಮ್ಮಿಬ್ರಿಗೆ ಮದುವೆ ಆಗಿರೋದು.
ಮದುವೆ ಆಗಿ
ಫೀಲ್ಡ್ ಇರ್ಬೇಕಾಗಿರೋದು ಫೀಲ್ಡಲ್ಲಿ, ಎನ್ ಫೀಲ್ಡಲ್ಲ. ಆವಾಗಲೇ ರಾಯಲ್ ಆಗಿ ಬದುಕಕ್ಕಾಗೋದು.
ಅರ್ಥ ಆಯಿತು ಅನ್ಸುತ್ತೆ.
ನಿಮ್ಮ ಫ್ಯಾನ್ಸು ಬೇರೆ ಬೇರೆ ಊರಿಂದ ಬೇರೆ ಬೇರೆ ಜಿಲ್ಲೆಯಿಂದ ಬರೆದಿರೋ letters.
Really? Love from Kerala, Harsha.
ಹ್ಞೂ ಹ್ಞೂ
ಕೇರಳದಿಂದನಾ?
Hi Harsha. Pooja.
Hubballi.
It's okay. Oh my God.
ಯಾರು?
ಇಲ್ಲಿ ನೋಡು.
ಅಯ್ಯೋ, ಕೊಡು ಪಾಪ, ತೋರ್ಸೋಣ.
ಬೆಂಗಳೂರಿಂದ.
Thank you so much Keerthi ಅವರೇ. Oh my God, I love Keerthi and Clinic, Keerthi and Clinic, Keerthi and Clinic.
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.